ಅಕ್ಷಯ ತೃತೀಯದ ಆಚರಣೆ ಏನು, ಅದಕ್ಕೆ ಯಾಕೆ ಇಷ್ಟು ಮಹತ್ವ, ಇದರ ಹಿಂದಿರೋ ಪುರಾಣ ಕಥೆಗಳು ಏನು ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯಕ್ಕೆ ಹೆಚ್ಚಿನ ಮಹತ್ವವಿದೆ. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಮದುವೆ, ಗೃಹ ಪ್ರವೇಶ, ಉದ್ಯಮ ಮುಂತಾದ ಶುಭ ಕಾರ್ಯಗಳನ್ನ ಆರಂಭಿಸಿದರೆ ಅದರಿಂದ ಒಳಿತಾಗಲಿದೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯವನ್ನು ಒಳ್ಳೆಯ ಕೆಲಸಗಳಿಗೆ ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ಪ್ರತಿಯೊಬ್ಬರ ಜೀವನದಲ್ಲಿ ಯಶಸ್ಸನ್ನ ತರುತ್ತದೆ. ಆದ್ದರಿಂದ ಹೊಸ ವಾಹನ ಖರೀದಿ, ಗೃಹ ಪ್ರವೇಶ ಅಥವಾ ಆಭರಣಗಳನ್ನ ಖರೀದಿಸುವುದು ಮುಂತಾದ ಕೆಲಸಗಳನ್ನ ಜನರು ಮಾಡುತ್ತಾರೆ. ವಾಸ್ತವವಾಗಿ ಈ ದಿನದ ಪ್ರಾಮುಖ್ಯತೆ ಖರೀದಿಗಳನ್ನ ಮಾಡುವುದಲ್ಲ, ಆದರೆ ವಸ್ತುಗಳ ಖರೀದಿಯಲ್ಲಿ ನೀವು ಸಂಗ್ರಹಿಸಿದ ಹಣವನ್ನ ಹೂಡಿಕೆ ಮಾಡುವುದು. ಅಕ್ಷಯ ತೃತೀಯ ದಿನದಂದು ಮಾಡಿದ ದಾನಗಳು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ದೇವರನ್ನ ಪೂಜಿಸುವುದರ ಜೊತೆಗೆ ನಿರ್ಗತಿಕರಿಗೆ ಈ ದಿನ ದಾನ ಮಾಡಬೇಕು. ಸತ್ಯಯುಗ, ದ್ವಾಪರ ಮತ್ತು ತ್ರೇತಾಯುಗಗಳ ಆರಂಭ ಇದೇ ದಿನ ಆಗಿದೆ ಎಂಬ ನಂಬಿಕೆ ಇದೆ. ಈ ದಿನ ನಾಲ್ಕು ಧಾಮಗಳಲ್ಲಿ ಒಂದಾದ ಭಗವಾನ್ ಬದ್ರಿನಾಥನ ಬಾಗಿಲು ತೆರೆಯಲಾಗುತ್ತದೆ. ಮತ್ಸ್ಯ ಪುರಾಣದ ಪ್ರಕಾರ ಅಕ್ಷಯ ತೃತೀಯ ದಿನದಂದು ವಿಷ್ಣುವನ್ನು ಅಖಂಡ ಹೂವಿನ ದೀಪದಿಂದ ಪೂಜಿಸಬೇಕು. ಇದರಿಂದಾಗಿ ವಿಷ್ಣುವಿನ ವಿಶೇಷ ಅನುಗ್ರಹವನ್ನ ಪಡೆಯಬಹುದು ಎಂಬ ನಂಬಿಕೆ ಇದೆ. ಅಕ್ಷಯ ಎಂಬ ಸಂಸ್ಕೃತ ಪದದ ಅರ್ಥ ಎಂದಿಗೂ ಕಡಿಮೆಯಾಗದ ಅಥವಾ ಶಾಶ್ವತ ಎಂಬ ಅರ್ಥವನ್ನು ಕೊಡುತ್ತದೆ. ಶ್ರೀಕೃಷ್ಣನ ಬಡ ಬ್ರಾಹ್ಮಣ ಗೆಳೆಯ ಸುದಾಮ ಒಮ್ಮೆ ಶ್ರೀಕೃಷ್ಣನ ಅರಮನೆಗೆ ಒಂದು ಮುಷ್ಟಿ ಅವಲಕ್ಕಿಯನ್ನು ತೆಗೆದುಕೊಂಡು ಬಂದಿದ್ದ. ಶ್ರೀಕೃಷ್ಣನು ಆ ವಿನಮ್ರ ಕಾಣಿಕೆಯನ್ನು ಪೂರ್ಣ ಹೃದಯದಿಂದ ಸ್ವೀಕರಿಸಿ ತನ್ನ ಸ್ನೇಹಿತನಿಗೆ ಸಂಪತ್ತನ್ನು ಧಾರೆ ಎರೆದನು. ಕೊನೆಯಲ್ಲಿ ಸುಧಾಮನ ದುಃಖ ಕೊನೆಗೊಂಡಿತು ಮತ್ತು ಅವನು ಶ್ರೀಮಂತನಾದನು. ಈ ಘಟನೆ ತೃತೀಯ ತಿಥಿ ವೈಶಾಖ ಶುಕ್ಲ ಪಕ್ಷದಂದು ಸಂಭವಿಸಿತು. ಆದ್ದರಿಂದ ಇದು ಮಹತ್ವದ ದಿನವಾಗಿದೆ. ಇನ್ನೊಂದು ಕಥೆಯ ಪ್ರಕಾರ ಶ್ರೀಕೃಷ್ಣನು ಪಾಂಡವರ ಖಾಲಿ ಆಹಾರದ ಪಾತ್ರೆಯನ್ನು ಅಕ್ಷಯ ಪಾತ್ರೆಯಾಗಿ ಪರಿವರ್ತಿಸುವ ಮೂಲಕ ದುರ್ವಾಸ ಋಷಿಗಳ ಕೋಪದಿಂದ ಅವರನ್ನು ರಕ್ಷಿಸಿದನು ಎನ್ನಲಾಗಿದೆ. ಅಕ್ಷಯ ತೃತೀಯದಂದೇ ಭಗೀರಥನು ಪೂರ್ವಜರಿಗೆ ಮೋಕ್ಷ ಪಡೆಯಲು ಸಹಾಯ ಮಾಡಲು ಭೂಮಿಗೆ ಗಂಗೆಯನ್ನು ಇಳಿಸಿದ ದಿನವಾಗಿತ್ತು. ಹಾಗೆ ಪರಶುರಾಮನು ತೃತೀಯ ತಿಥಿ ವೈಶಾಖ ಶುಕ್ಲ ಪಕ್ಷದಂದು ಜನಿಸಿದನು. ಆದ್ದರಿಂದ ಈ ದಿನವನ್ನು ಮಹತ್ವದ ದಿನವಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ RJ Madhuri.
Best ಎಂಟರ್ಟೈನ್ಮೆಂಟ್ಗಾಗಿ LIKE, follow ಮತ್ತು SUBSCRIBE ಮಾಡಿ RedFM Kannada.